ನಾಡಿನೆಲ್ಲೆಡೆ ಬುಧವಾರ ಸಂಭ್ರಮದ ಗೌರಿ ಗಣೇಶೋತ್ಸವವನ್ನು ಆಚರಣೆ ಮಾಡಲಾಯಿತು. ಬೆಳಗಿನಿಂದಲೂ ಜಿಟಿ ಜಿಟಿ ಸುರಿತಾ ಇದ್ದ ಮಳೆಯ ನಡುವೆಯೂ ಮಡಿಕೇರಿಯ ವಿವಿಧ ದೇವಾಲಯ ಹಾಗೂ ಬಡಾವಣೆಗಳಲ್ಲಿ ಭಕ್ತರು ವಿಘ್ನ ವಿನಾಯಕನನ್ನ ಭಕ್ತಿಯಿಂದ ಬರಮಾಡಿಕೊಂಡರು. ನಗರದ ವಿಜಯ ವಿನಾಯಕ ದೇವಾಲಯ, ಕಂಚಿ ಕಾಮಾಕ್ಷಿ ದೇವಾಲಯ, ಪುಟಾಣಿ ನಗರ ಮುನೀಶ್ವರ ಯುವಕ ಸಂಘ, ಶಾಂತಿನಿಕೇತನ ಯುವಕ ಸಂಘ, ಕಾನ್ವೆಂಟ್ ಜಂಕ್ಷನ್ ಮತ್ತು ಗೌಳಿ ಬೀದಿಯ ಹಿಂದೂ ಶಕ್ತಿ ಯುವಕ ಸಂಘ ಸೇರಿದಂತೆ ಮಡಿಕೇರಿ ನಗರದ ವಿವಿಧೆಡೆಗಳಲ್ಲಿ ವಿಘ್ನೇಶ್ವರನಿಗೆ ವಿಶೇಷ ಪೂಜೆ ಸೇವೆಗಳು ಜರುಗಿದವು ಹಾಗೂ ನೆರೆದಿದ್ದ ಭಕ್ತರಿಗೆ ಪ್ರಸಾದ ವಿತರಣೆ ನಡೆಯಿತು.
ನಾಳೆ ಬೆಳಿಗ್ಗೆ ಇದ್ರದ್ದು ಇರುವೆಗಳಂಗೆ.
ಇಲ್ಲಿ ನಮ್ಮ ಮಡಿಕೇರಿ ನಗರಸಭಾ ಪೌರಸೇವಾ ನೌಕರರ ವತಿಯಿಂದ ಪ್ರತಿ ವರ್ಷ ಗಣೇಶ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ವಿಸರ್ಜನೆ ಮಾಡ್ತಾರೆ. ಇದು ಈ ವರ್ಷ ಮೂವತ್ತೆಂಟನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಆಗಿದೆ. ಇಲ್ಲಿ ನಾವು ಶ್ರದ್ಧಾಭಕ್ತಿಯಿಂದ ಎಲ್ಲ ನಗರಸಭಾ ಸದಸ್ಯರು, ನಗರಸಭಾ ಕಾಂಪ್ಲೆಕ್ಸ್ ಇರೋರು, ನಗರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಿಬಿಟ್ಟು ಪ್ರತಿ ವರ್ಷದಂತೆ ಮೂರು ದಿನ ಕಳೆದು ವಿಸರ್ಜನೆ ನಮ್ಮ ಗೌರಿ ಕೆರೆಯಲ್ಲಿ ಮಾಡ್ತೀವಿ. ಸರ್ಕಾರದ ನಿಯಮ ಏನಿದೆ, ಪಿ ಒ ಪಿ ಗಣಪತಿ ಬಳಸ್ಬೋದು. ಅದೇ ರೀತಿ ಯಾವುದೇ ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸದೆ ಎಲ್ಲ ಸರ್ಕಾರದ ನಿಯಮದಂತೆ ಸುಸಜ್ಜಿತವಾಗಿ ನಾವು ಮಾಡ್ತಿದ್ದೀವಿ. ಇದು ನಮ್ಮ ನಗರಸಭೆಯ ಪೌರಸೇವಾ ನೌಕರರ ಶ್ರಮದಿಂದ ಈ ಮೂವತ್ತೆಂಟನೇ ವರ್ಷದವರೆಗೆ ಕಂಟಿನ್ಯೂ ಆಗಿ ಬಂದಿದೆ. ಇನ್ನು ಮುಂದಕ್ಕೆ ಕಂಟಿನ್ಯೂ ಆಗಿ ಆಗ್ತಾ ಇರುತ್ತೆ.
ಎಲ್ಲರಿಗೂ ಕೊಡಿ ಆಯ್ತಾ? ಈ ಬೊಟ್ಟು ಹಾಕೊಳ್ಳಿ, ಎಲ್ಲ ರಕ್ಷೆ ಹಾಕೊಳ್ಳಿ. ಕೊಡಿ ಇಲ್ಲಿ, ಕೊಡು ಕೊಡು, ಕೊಡು, ನೀ ಕೊಡಿ, ಎಲ್ಲ ಕೊಡ್ಕೊಂಬ, ಹೋಗಿ ಕೊಡ್ಕೊಂಬ, ಕೊಡ್ಕೊಂಬ. ಅಲ್ಲಿ ಬರ್ತೇನೆ, ಬರ್ತೇನೆ.
ಅಕ್ಕನ.
ಕೊಡಿ ಈ ಕಡೆ.
ಸರಬರಾಜು ಕಂಪನಿಯಿಂದ ಈ ವರ್ಷ ಐವತ್ತಾರನೇ ವರ್ಷದ ಗಣೇಶೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಆಚರಣೆಯಲ್ಲಿ ನಮ್ಮ ಇಲಾಖೆಯ ಅಧಿಕಾರಿಗಳು, ನೌಕರ ವರ್ಗದವರು ಹಾಗೂ ಗುತ್ತಿಗೆದಾರರ ಗುತ್ತಿಗೆದಾರರು ಹಾಗೂ ನಮ್ಮ ಎಲ್ಲ ಕುಟುಂಬದ ವರ್ಗದವರು ಈ ಒಂದು ಗಣೇಶ ಐವತ್ತಾರನೇ ವರ್ಷದ ಗಣೇಶನ ಪ್ರತಿಷ್ಠಾಪನೆಯಲ್ಲಿ ಎಲ್ಲ ಪಾಲ್ಗೊಳ್ತೀವಿ. ಈ ಐವತ್ತಾರು ವರ್ಷದಿಂದ ಮಾಡ್ಕೊ ಬಂದಿದ್ದೀವಿ ಅಂದರೆ ತಮಗೆ ಎಲ್ಲರಿಗೂ ಅರಿವಾಗುತ್ತೆ. ಯಾಕೆ ಅಂತಂದರೆ ಸಹಭಾಗಿತ್ವ, ಸಮಯೋಚನೆ ಮತ್ತು ಎಲ್ಲರ ಬಾಂಧವ್ಯದಿಂದ ಯಾವುದೇ ಮನಸ್ತಾಪಗಳಿಲ್ಲದೆ ಮುಕ್ತವಾಗಿ ಎಲ್ಲರೂ ಮುಕ್ತ ಮನಸ್ಸಿಂದ ಈ ಆಚರಣೆಯನ್ನು ನಾವು ಮಾಡ್ಕೊಂಬರ್ತಾ ಇದ್ದೀವಿ.
ಶ್ರೀ ಕಾಮಾಕ್ಷಿ ಯುವಕ ಸಂಘ ಗಣೇಶೋತ್ಸವ ಸಮಿತಿಯ ಹದಿನಾರನೇ ವರ್ಷದ ಅಂಗವಾಗಿ ಈ ಬಾರಿ ಗಣೇಶ ಮತ್ತು ಗೌರಿ ಮೂರ್ತಿಯನ್ನು ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ಮತ್ತು ಮುತ್ತುಮಾರಿಯಮ್ಮ ದೇವರ ಸನ್ನಿಧಿ ಮುಂದೆ ಅದ್ಧೂರಿಯಾಗಿ ಕೂರಿಸ್ತಾ ಇದ್ದೀವಿ. ಇವ ಇವತ್ತು ಮಧ್ಯಾಹ್ನ ಹನ್ನೊಂದು ಒಂದು ಗಂಟೆಗೆ ಅನ್ನದಾನ, ಸಂಜೆ ಆರು ಗಂಟೆಗೆ ಭವ್ಯ ಅಲಂಕೃತ ಮಂಟಪದಲ್ಲಿ ವಾದ್ಯಗೋಷ್ಠಿಯೊಂದಿಗೆ ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮತ್ತು ಓಂಕಾರೇಶ್ವರ ದೇವಾಲಯ ಬಳಿ ಇರುವ ಗೌರಿಕೆರೆಯಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಸೊ ಎಲ್ಲ ಭಕ್ತಾದಿಗಳು ಮೆರವಣಿಗೆಯಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಳ್ತೀವಿ.
ಮೊದಲದಾಗಿ ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಶುಭಕಾಮನೆಗಳನ್ನು ಹೇಳುತ್ತಾ, ಮಡಿಕೇರಿ ನಗರದ ಗೌಳಿಬೀದಿಯ ಹಿಂದೂ ಯುವಶಕ್ತಿ ಯುವಕ ತಂಡದವರು ಸತತವಾಗಿ ಮೂವತ್ತೇಳನೇ ವರ್ಷ ಮುಗಿಸಿ ಈ ವರ್ಷ ಮೂವತ್ತೆಂಟನೇ ಗಣೇಶ ಚತುರ್ಥಿಯನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಹಾಗೆ ಈ ವರ್ಷವೂ ಆಚರಿಸ್ತಾ ಬಂದಿದ್ದಾರೆ. ಅವ್ರದ್ದೊಂದು ವಿಶೇಷತೆ ಏನಂದರೆ, ಯಾರ ಹತ್ರನೂ ಈ ಡೊನೇಷನು ಇನ್ನೊಂದು ಕೇಳದೆ ಸ್ವತಃ ಅವರೇ ಎಲ್ಲ ಇದನ್ನು ಮಾಡಿ ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ವಿಶೇಷ ಸಂದರ್ಭದಲ್ಲಿ ಹಿಂದೂ ಯುವಶಕ್ತಿಯವರು ಇನ್ನೂ ಹೆಚ್ಚು ಕಾರ್ಯದಕ್ಷತೆಯಿಂದ ಈ ದೇವರ ಪೂಜೆಯನ್ನು ಮಾಡಲಿ, ಆ ಮೂಲಕ ಸಮಸ್ತ ನಾಡಿನ ಜನತೆಗೆ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲರಿಗೂ ಸಿಗುವಂತಾಗಲಿ.
ಹಣ್ಣು ಕಾಯಿ ಕೊಡ್ತದೆ ಆಯ್ತಾ? ಉಂಟು ಎಂತ ಉಂಟಾ?
ಅಂದ್ರೆ ಎರಡು ಇದರಲ್ಲಿ ಮುಟ್ಬಿಟ್ಟು ಕೈಯಲ್ಲಿ ಸ್ವಲ್ಪ ಹಿಂಗೆ ಮಾಡಿ ಇದು ಮಾಡಿ. ಗೊತ್ತಾಯ್ತಾ? ಹಿಂಗೆ ಆಯ್ತಾ? ಕಣ್ಣು ಇದು ಮಾಡ್ಬಿಟ್ಟು ಹಿಂಗೆ ಇದು ಮಾಡು. ಓಕೆ.
ಗಣಪತಿ ಹೋಮ ಈಗ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಡೀತದೆ. ಮಹಾಪೂಜೆ ಮಧ್ಯಾಹ್ನ ಒಂದು ಗಂಟೆಗೆ. ಸರ್ವಸೇವೆ.
ನಲ್ಲಿಯುಳ್ಳ ಶ್ರೀ ಕೋಟೆ ಗಣಪತಿ ದೇವಾಲಯವು ಭಕ್ತರ ಒಂದು ನಂಬಿಕೆಯ ಧಾರ್ಮಿಕ ಕೇಂದ್ರವಾಗಿದೆ. ವರ್ಷಂಪ್ರತಿ ಇಲ್ಲಿ ಗಣೇಶ ಚತುರ್ಥಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾರೆ. ಕೊಡಗಿನ ಮೂಲೆ ಮೂಲೆಯಿಂದ ಹಲವಷ್ಟು ಭಕ್ತರು ಇಲ್ಲಿ ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಮಾಡಿಕೊಂಡು ಹರಕೆ ಹೊತ್ತು ಈಡುಗಾಯಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ನಾವೆಲ್ಲ ಒಟ್ಟಿಗೆ ಕೂಡಿ ಇಂದಿನ ಈ ಕಾರ್ಯಕ್ರಮವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ನಡೆಸಬೇಕಂತ ತೀರ್ಮಾನಿಸಿಕೊಂಡು ಎಲ್ಲ ವಿವಿಧ ರೀತಿಯಲ್ಲಿ ನಾವು ತಯಾರಿ ನಡೆಸ್ಕೊಂಡು ಈಗ ಭಕ್ತಾದಿಗಳಿಗೆ ತಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳಲು ಬಿಟ್ಟುಕೊಟ್ಟಿದ್ದೀವಿ. ಬಹುಶಃ ಸಂಕಲ್ಪ ಪೂಜೆ, ಗಣಪತಿ ಪೂಜೆ, ಗಣಪತಿ ಹೋಮ, ಮಹಾಪೂಜೆ ಹಾಗೂ ಅಲಂಕಾರ ಪೂಜೆ ಇತ್ಯಾದಿ ಪೂಜೆಗಳನ್ನು ಇಲ್ಲಿ ನೆರವೇರಿಸಲ್ಪಡುವುದು. ಭಕ್ತರು ತಮ್ಮ ಇಷ್ಟಾರ್ಥಕ್ಕಾಗಿ ಅವ್ರಿಗೆ ಬೇಕಾದ ಸೇವೆಯನ್ನು ಪಡೆದು, ಸೇವೆ ಚೀಟಿಯನ್ನು ಪಡ್ಕೊಂಡು ತಮ್ಮ
ಅಂದ್ರೆ ನಿಮ್ಮ ಈಡುಗೈ ಸೇವೆ ಇಲ್ಲಿ ಪ್ರಮುಖ ಅಂದ್ರೆ
ಇಲ್ಲಿ ಪ್ರಮುಖ ಈಡುಗೈ ಸೇವೆ. ಭಕ್ತರು ಹರಕೆ ಹೊತ್ಕೊಂಡಿರ್ತಾರೆ.
ಸಂಕಲ್ಪ ಇನ್ನೂರು ಸಂಕಲ್ಪ ಮಾಡಿಸ್ಕೊಳ್ಳಿ.
ಅವರ ಯಾವುದಾದ್ರೂ ಒಂದು ಬೇಡಿಕೆ ಈಡೇರಿಸೋಕ್ಕೆ
ಹಣ್ಣುಕಾಯಿಗೆ ಸಂಕಲ್ಪ ಇಲ್ಲ, ಹಣ್ಣುಕಾಯಿಯವರು ಕ್ಯೂನ ಮುಂದುವರಿಸ್ಬೋದು.
ಗಣಪತಿ ದೇವರಿಗೆ ಒಂದು ಹರಕೆ ಹೊತ್ತುಕೊಂಡಿರ್ತಾರೆ. ಆ ಇಷ್ಟಾರ್ಥ ಪೂರೈಸುವ ನಿಟ್ಟಿನಲ್ಲಿ ಅವರು ಬಂದು ಅವರ ಮನಸ್ಸು ಎಷ್ಟು ಎಷ್ಟು ಇಷ್ಟಪಟ್ಟಿದ್ದಾರೆ ಅಷ್ಟು ಈಡುಗಾಯಿನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತು ನಮ್ಮ ವಿಘ್ನ ವಿನಾಯಕ, ವಿಘ್ನ ನಾಶ ಮಾಡುವಂಥ ವಿನಾಯಕನ ಒಂದು ಹಬ್ಬವನ್ನು ನಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಮಡಿಕೇರಿಯ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯಿಂದ ಸರ್ವ ವ್ಯವಸ್ಥೆಯನ್ನು ಸುಸೂತ್ರವಾಗಿ ನಡೆದುಕೊಂಡು ಹೋಗಲು ಮಾಡ್ತಾ ಇದ್ದೇವೆ. ಈ ವಿನಾಯಕನ ಕೃಪೆಯಿಂದ ಕೊಡಗಿನ ಸರ್ವ ಜನಾಂಗವು ಶಾಂತಿ, ನೆಮ್ಮದಿ ಮತ್ತು ಮಳೆ ಬೆಳೆಯಾಗಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಆರೋಗ್ಯವನ್ನು ದಯಪಾಲಿಸುವಂತಾಗಲಿ ಅಂತ ಹೇಳಿ ನಾವೆಲ್ಲರೂ ನಮ್ಮ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಆಶಿಸುತ್ತೇವೆ.
ಸೇವೆಯ ಚೀಟಿ ತೆಗೆದುಕೊಂಡ ಭಕ್ತಾದಿಗಳು ಸಂಕಲ್ಪ ಮಾಡಿಸ್ಕೋಬಹುದು. ಹಣ್ಣುಕಾಯಿ ಮಾತ್ರ ಇರೋರು ಟೋಕನ್ ತಗೊಂಡು ಸರತಿ ಸಾಲಿನಲ್ಲಿ ಮುಂದುವರಿಬಹುದು.
ಬಂದ ಜನಗಳೆಲ್ಲ ಭಾಳ ಸಂತೋಷದಿಂದ ತಮ್ಮ ತಮ್ಮ ಸಂಕಲ್ ಸಂಕಲ್ಪವನ್ನು ಮಾಡಿಕೊಂಡು ಭಾಳ ವಿಶ್ವಾಸದಿಂದ ಮತ್ತು ಪ್ರೀತಿಯಿಂದ ಹೋಗ್ತಾ ಇದ್ದಾರೆ.
ಸೇವೆಯ ಚೀಟಿ ತೆಗೆದುಕೊಂಡವರು ಸಂಕಲ್ಪ ಮಾಡಿಸ್ಕೊಂಡು ಮುಂದುವರಿಲಿ.
ಇದೇ ರೀತಿ ಎಲ್ಲರಿಗೂ ದೇವರ ಅನುಗ್ರಹ ಇರಲಿ ಅಂತ ನಾವು ಪ್ರಾರ್ಥಿಸ್ತೇವೆ.
ಶುಭಾಶಯಗಳು.
ಬದಿಯಲ್ಲಿ ನಿಮ್ಮ ಸರತಿ ಸಾಲಿನಲ್ಲಿ ಬಂದರೆ ಸಿಗ್ತದೆ.
ಇದು ರಾಜರ ಕಾಲದ ದೇವ್ ದೇವಾಲಯ. ಇಲ್ಲಿ ವಿಶೇಷವಾದ ಗೌರಿ ಗಣೇಶ ಹಬ್ಬಕ್ಕೆ ವಿಶೇಷವಾದ ಪೂಜೆ ಸಲ್ಲಿಸ್ತಾರೆ. ಹಾಗೆ ಈಡ್ಗಾಯಿ ಹೊಡೆಯೋದು ವಿಶೇಷತೆ.
ಮಹಾಪೂಜೆ ಮುನ್ನೂರು ರೂಪಾಯಿ, ಗಣಪತಿ ಹೋಮ ಇನ್ನೂರು, ಗಣಪತಿ ಪೂಜೆ ನೂರು, ಸರ್ವ ಸೇವೆ ಐನೂರು, ಅಲಂಕಾರ ಪೂಜೆ ಸಾವಿರ.
ಇಲ್ಲಿ ನಾವು ಕುಟುಂಬಸ್ಥರು ಪ್ರತಿ ವರ್ಷ ಬರ್ತೀವಿ. ಹಾಗೆ ಗೌರಿ ಗಣೇಶ ಹಬ್ಬನ ತುಂಬಾ ವಿಶೇಷವಾಗಿ ಆಚರಿಸ್ತೀವಿ.
ಮಹಾಪೂಜೆ ಹಾಗೂ ಅಲಂಕಾರ ಸೇವೆಗಳು ಮಧ್ಯಾಹ್ನ
ಮೇಡಮ್, ಹೇಗೆ ಬಂದ್ರಿ ಪೂಜೆಗೆ? ಹೆಂಗ್ ಅನಿಸ್ತು ಇವತ್ತು ದೇವ್ರ ದರ್ಶನ ಎಲ್ಲ ಪಡೆದ್ರಿ?
ಆ, ದೇವ್ರ ದರ್ಶನ ತುಂಬಾ ಚೆನ್ನಾಗಾಗಿದೆ, ಅಲಂಕಾರ ತುಂಬಾ ಚೆನ್ನಾಗಾಗಿದೆ, ಪೂಜೆನೂ ಚೆನ್ನಾಗಾಗಿದೆ, ತುಂಬಾ ಜನ ಸೇರಿದ್ದಾರೆ.
ಪ್ರಸಾದ ಸಿಗುತ್ತೆ. ಗಣಪತಿ ಹೋಮ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ.
ಸೊ ತುಂಬಾ ಖುಷಿ ಆಯ್ತು.
ಅಂದ್ರೆ ಬೇರೆ ಬೇರೆ ಮಡಿ ಮಡಿಕೇರಿ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದಿಂದ ಬರ್ತಾರಂತ ಹೌದಾ?
ಹಾ, ಬೇರೆ ಕಡೆಯಿಂದನೂ ಬರ್ತಾರೆ ಪೂಜೆ.
ಬಂದು ಏನು ಈ ದೇವರಿಗೆ ಈಡುಗಾಯಿ ಸೇವೆ ಅದೆಲ್ಲ ಏನಕ್ಕೋಸ್ಕರ ಮಾಡ್ತಾರೆ?
ಹಾ, ಈಡ್ಗಾಯಿ ಸೇವೆ ಅದು ನಾವೇನೇ ಮನ್ಸಲ್ಲಿ ಅನ್ಕೊಂಡಿದ್ರು ಈಡ್ಗಾಯಿ ಹೊಡೆದು ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಬರ್ತಾರೆ.
ನಿಮ್ಮ ಹೆಸರು?
ಲಾಂಛಿತ ಲಾಂಛಿತ.
ಹೌದು ಹೌದು. ಹ್ಮ್.
ಓಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಶ್ರೀ ಮಹಾಗಣಾಧೀಶ್ವರಾಯ ಇದಂ ನಮಃ. ಓಂ ಶ್ರೀಂ ಮೇ ವಶಮಾನಯ ಸ್ವಾಹ. ಶ್ರೀ ಮಹಾಗಣಾಧೀಶ್ವರಾಯ ಇದಂ ನಮಃ. ಓಂ ಶ್ರೀಂ ಹರೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಶ್ರೀ ಮಹಾಗಣಾಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಶ್ರೀ ಮಹಾಗಣಾಧೀಶ್ವರಾಯ ಸರ್ವಜನಂ ಮೇ ವಶಮಾನಯ ಸ್ವಾಹ. ಶ್ರೀ ಮಹಾಗಣಾಧೀಶ್ವರಾಯ ಇದಂ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯ ಸ್ವಾಹ. ಶ್ರೀ ಮಹಾಗಣಾಧೀಶ್ವರಾಯ ಇದಂ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಶ್ರೀ ಆಧೀಶ್ವರಾಯ ಇದಂ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದ ಸರ್ವಜನ ನಮಃ. ವಂದೇ ಮಹೇಶಾರ್ಚಿತಂ ಶ್ರೀ ಮಹಾಗಣಪತಿ ಸುಪ್ರೀತೋ ಅಭಿ ಅನುಗ್ರಹ ಪ್ರಾಪ್ತಿರಸ್ತ್ವಾಯುಷೋ ಅಭಿವೃದ್ಧಿರಸ್ತ್ವಾಯುಷೋ ಅಭಿವೃದ್ಧಿರಸ್ತು ಸತ್ಯ.